ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ದುರ್ಬಲ ಜನರು ಸೇಡು ತೀರಿಸಿಕೊಳ್ಳುತ್ತಾರೆ, ಬಲವಾದ ಜನರು ಕ್ಷಮಿಸುತ್ತಾರೆ, ಬುದ್ಧಿವಂತ ಜನರು ನಿರ್ಲಕ್ಷಿಸುತ್ತಾರೆ. ನಿನ್ನ ಗಡಿಯಾರವನ್ನು ರಿಪೇರಿ ಮಾಡುವವರು ಅನೇಕರಿದ್ದಾರೆ, ಆದರೆ ನಿನ್ನ ಸಮಯವನ್ನು ನೀನೇ ಸರಿಪಡಿಸಿಕೊಳ್ಳಬೇಕು. ಧೈರ್ಯ ಎರಡು ಕಾರಣದಿಂದ ಮುಖ್ಯವಾಗಿ ಬರುತ್ತದೆ. ಒಂದು ಹುಚ್ಚುತನದಿಂದ, ಇನ್ನೊಂದು ಪ್ರಾಮಾಣಿಕತೆಯಿಂದ. ಕೋಪ ಮಾಡಿಕೊಳ್ಳುವುದರ ಅರ್ಥವೇನೆಂದರೆ ಅನ್ಯರ ತಪ್ಪಿಗೆ ನಮಗೆ ನಾವೇ ಶಿಕ್ಷೆಯನ್ನು ಕೊಟ್ಟುಕೊಳ್ಳುವುದು. ಭಾವನೆಗಳು ಪ್ರಯಾಣಿಕರಿದ್ದಂತೆ, ಅವುಗಳನ್ನು ಸುಮ್ಮನೆ ಬಂದು ಹೋಗಲು ಬಿಡಿ, ಹಿಡಿದಿಟ್ಟುಕೊಳ್ಳಲು ಹೋಗಬೇಡಿ. ಅತಿಯಾದ ಯೋಚನೆಯಿಂದ ಏನೂ ಆಗುವುದಿಲ್ಲ, ಬದಲಾಗಿ ಅದು ನಿಮ್ಮ ಸಂತೋಷವನ್ನು ಸಾಯಿಸುತ್ತದೆ. ಆತ್ಮೀಯರೇ, ಇಡೀ ವಿಶ್ವವನ್ನೇ ಸುತ್ತಿ ಬಂದರೂ ನಮ್ಮ ಮನೆಯಲ್ಲಿ ಸಿಗುವ ನೆಮ್ಮದಿ ಬೇರೆ ಎಲ್ಲೂ ಸಿಗುವುದಿಲ್ಲ. ನಿಮ್ಮ ಹಿಂದಿನ ನೆನಪುಗಳ ಬಂಧನದಲ್ಲಿ ಬಂದಿಯಾಗಿ ಉಳಿಯಬೇಡಿ. ಅದೊಂದು ಜೀವನ ಪಾಠವಷ್ಟೇ, ಜೀವಾವಧಿ ಶಿಕ್ಷೆಯಲ್ಲ. ಯಾರಾದರೂ ನಿಮಗೆ ತಪ್ಪಿ ಕೆಟ್ಟದನ್ನು ಮಾಡಿದಾಗ ಅವರು ನಿಮಗಾಗಿ ಮಾಡಿದ ಒಳ್ಳೆಯ ಕೆಲಸಗಳನ್ನು ಮರೆಯದಿರಿ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಅದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಆತ್ಮೀಯರೇ, ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.